ಒಂದು ಹಿಂಟ್ ಕೊಟ್ಟಿದ್ದಾರೆ ಮಾಡ್ತೀವಿ ಅಂತ. ನಾನು ನಿಮ್ಮ ಮನಸ್ಥಿತಿಯಲ್ಲೇ ಇದ್ದೀನಿ, ಯಾವಾಗ ಬರುತ್ತೆ ಅಂತ.
ಓಕೆ.
ಅಂದರೆ ನಾನು ಕೂಡ ಅದರಲ್ಲಿ ಆಡಿಯನ್ಸೇ ನೋಡಿ. ಸೊ ನಾನು ಕೂಡ ಒಬ್ಬ ಆಡಿಯನ್ಸ್ ಆಗಿ ಕಾಯ್ತಾ ಇದ್ದೀನಿ, ಯಾವಾಗ KGF ಮಾಡ್ತಾರೆ, 3 ಮಾಡ್ತಾರೆ, 3 ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಅದು ಪ್ರಶಾಂತ್ ನೀಲ್ ಸರ್ಗೆ, ವಿಜಯ್ ಕಿರಗಂದೂರು ಸರ್ಗೆ, yash ಸರ್ಗೆ ಬಿಟ್ಟಿದ್ದು. ಅಂದರೆ ಅವರು ಮಾಡೋಕ್ಕೆಲ್ಲ ತಯಾರಿಗಳನ್ನ ಮಾಡ್ಕೊಳ್ತಾ ಇದ್ದಾರೆ ಅನ್ನೋ ಒಂದು ಸೂಕ್ಷ್ಮತೆ ಬಂದಿದೆ. ಸೊ ಆದಷ್ಟು ಬೇಗ ಮಾಡಬೇಕು ಅನ್ನೋದು ಅವ್ರಿಗೂ ಇದೆ.
ಹ್ಞೂ ಹ್ಞೂ
ನೀವೇ ನೋಡ್ತೀರಲ್ಲ ಕೆಲಸದ ಒತ್ತಡ, ಅವರು ಅವ್ರ ಕೆಲಸದಲ್ಲಿ ಬ್ಯುಸಿ ಆಗಿದ್ದಾರೆ, ಇವರು ಇವ್ರ ಕೆಲಸದಲ್ಲಿ ಬ್ಯುಸಿ ಆಗಿದ್ದಾರೆ. ಮೊನ್ನೆ ಯಾವುದೋ ಒಂದು ಸಂದರ್ಭದಲ್ಲಿ ಸರ್, ಪ್ರೊಡ್ಯೂಸರ್ ಸರ್ ಸಿಕ್ಕಾಗ ಅವ್ರು ತಮಾಷೆ ಮಾಡ್ತಾ ಹೇಳಿದರು, ಪಾರ್ಟ್ 3ಗೆ ರೆಡಿಯಾಗಿಬಿಡಿ ಅಂತ. ಸೊ ಖುಷಿ ಆಯ್ತು ನಮಗೂ ಕೂಡ.
ಓಕೆ.
ನಾವು ಕೂಡ ಆದಷ್ಟು ಬೇಗ ಬರಲಿ ಪಾರ್ಟ್ 3 ಅಂತ ಕಾಯ್ತಾ ಇದ್ದೀವಿ ಸರ್. ನಿಮ್ಮಷ್ಟೇ ನಾವು ಕುತೂಹಲರಾಗಿದ್ದೀವಿ.
ಅಂದರೆ ಆ್ಯಕ್ಟ್ ಮಾಡಲಿಕ್ಕೆ ಅಥವಾ ನೋಡಿ ಆ್ಯಕ್ಟ್ ಮಾಡಲಿಕ್ಕೆ?
ಯಾಕೆ ಮಾಡಲಿಕ್ಕೆ ನೋಡಲಿಕ್ಕೆ.
ಓಕೆ.
ಹಾಂ
ಹಾಂ ಹಾಂ ಸರ್, ಈಗ ಬಿಗ್ ಬಾಸ್ ಈಗ ಸೀಸನ್ ನಡೀತಾ ಇದೆ.
ಇಲ್ಲ ಇಲ್ಲ, ಒಂದು ನಿಮಿಷ.
ಹಾಂ,
ನಿನ್ನೆ ಟಾಕ್ಸಿಕ್ಸ್ ಒಂದು ಗ್ಲಿಮ್ಸ್ ಬಿಡುಗಡೆ ಮಾಡಿದ್ರು, ನೋಡಿದ್ರಾ?
ಹೌದು ಸರ್, ನೋಡಿದೆ ಅದೇ ಹೌದು.
ನಿನ್ನೆ ಬೇರೆ ಅವ್ರದ್ದು ಬರ್ತಡೇ ಇತ್ತು, ವಿಶಸ್ ಏನೋ ಮಾಡಿದ್ರಾ?
ಹಾಂ ಸರ್, ನಾನು ವಿಶೇಷ ಅಂದರೆ ನಮ್ಮ ನೇರವಾಗಿ ಸಿಕ್ಕಿಲ್ಲ, ನಮ್ಮ ಮೊಬೈಲ್ಗಳಲ್ಲಿ ವಿಶೇಷ ಹಾಕ್ಕೊಂಡಿದ್ದೀವಿ ಅವ್ರಿಗೆ ವಿಶೇಷ. ಆಲ್ಮೋಸ್ಟ್ ಕರ್ನಾಟಕದ ಜನತೆ ಮತ್ತು ಕಲೆಗೆ ಸಂಬಂಧಪಟ್ಟವರೆಲ್ಲರೂ ಮತ್ತು ಕನ್ನಡ ಇಂಡಸ್ಟ್ರಿಯವರೆಲ್ಲರೂ ಸಹಜವಾಗಿ ಅವ್ರನ್ನ ವಿಶ್ ಮಾಡಿರ್ತಾರೆ. ನಾವು ಕೂಡ ಅದೇ ಥರ ವಿಶ್ ಮಾಡಿದ್ವಿ, ಒಳ್ಳೇದಾಗಲಿ ಅಂತ. ಅವ್ರು ಬರ್ತಾರೆ. ಅವರು ಪಾಪ ಬರ್ತಡೇಯಿಂದ ಕೆಲವರೆಲ್ಲ ಅಭಿಮಾನಿಗಳು ನೀವು ನೋಡಿದ್ರಿ, ಹಿಂದಿನ ವರ್ಷ ಆಗಿರೋ ಅನಾಹುತ ಈ ವರ್ಷ ಆಗಬಾರ್ದು ಅನ್ನೋ ಕಾರಣಕ್ಕೆ ಅವರು ದೂರ ಹೋಗಿ ಬರ್ತಡೇನ ಆಚರಣೆ ಮಾಡ್ಕೋತಾ ಇದ್ದಾರೆ.
ಹೌದು ಹೌದು ಹೌದು
ಸೊ ಅದು ಅವ್ರ ದೊಡ್ಡ ಗುಣ. ಸೊ ಯಾರಿಗೂ ನನ್ನಿಂದ ತೊಂದರೆ ಆಗಬಾರ್ದು ಅಂತ. ಸೊ ಬರ್ತಡೇಗೋಸ್ಕರ ಅವ್ರು ಗ್ಲಿಮ್ಸ್ ಬಿಟ್ಟಿದ್ದಾರೆ. ಆಲ್ಮೋಸ್ಟು ಇಂಡಿಯಾದ ಎಲ್ಲ ಸಿನಿ ರಸಿಕರು ಇಷ್ಟಪಟ್ಟಿದ್ದಾರೆ, ಇಷ್ಟ ಆಗೋ ಥರ ಮಾಡ್ತಾಯಿದ್ದಾರೆ. ಅದು ಚೆನ್ನಾಗಿ ಬಂದಿದೆ. ಒಂಥರ ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ ಸಿನಿಮಾ.
ಹೌದೌದು, ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಇರುವಂಥ ಒಂದು
ಅವರು ಏನು ನಾವು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಕಾಯ್ತಿದ್ವಿ ಟೀಸರ್ಗೋಸ್ಕರ, ಅದನ್ನು ಎಕ್ಸ್ಪೆಕ್ಟೇಷನ್ ರೀಚ್ ಮಾಡೋ ಥರದ್ದು ಇದೆ, ಎಲ್ಲ ಲಕ್ಷಣಗಳಿದೆ.
ಇದೆ. ಹೌದು.
ಇಲ್ಲ ಸರ್, ಅದು 24 ಅವರ್ಸಲ್ಲಿ 37 ಮಿಲಿಯನ್ ರೀಚ್ ಆಗಿದೆ, ಆಲ್ರೆಡಿ
ಎಸ್, ಕರೆಕ್ಟ್.
ಹ್ಞೂ
ಆಗೋಗ್ಬಿಟ್ಟಿದೆ.
ಹಾಂ, ಅದನ್ನು ಹೇಳಕ್ಕೆ ಬಂದೆ. ತುಂಬ ಸುಮಾರು ನಾವು ನಿರೀಕ್ಷೆ ಮಾಡಿ ಅದು ನಿರೀಕ್ಷೆ ಕೂಡ ಇತ್ತು, ಇದು ರೀಚ್ ಆಗುತ್ತೆ ಇಂಡಿಯಾ ಲೆವೆಲ್, ಬೇರೆ ಥರನೇ ರೀಚ್ ಆಗುತ್ತೆ ಅನ್ನೋದೊಂದು ಏನು ನಾವು ನಿರೀಕ್ಷೆ ಇಟ್ಕೊಂಡಿದ್ವಿ, ಆ ನಿರೀಕ್ಷೆನ ಮೀರಿ ರೀಚ್ ಆಗ್ತಾಯಿದೆ.
ಹೌದು
ಸೊ ಸಹಜವಾಗಿ ಅವ್ರ ಸಿನಿಮಾ ರೀಚ್ ಆಗುತ್ತೆ, ಸಿನಿಮಾ ಕೂಡ ಹಂಗೆ ರೀಚ್ ಆಗುತ್ತೆ ಅನ್ನೋ ನಂಬಿಕೆ ನಮಗಿದೆ ಸರ್.
ಸರ್, ಈಗ ಜನ.